ಇವತ್ತು ಈ ಭಾಗದ ರೈತರ ಜೀವನಾಡಿಯಾದಂಥ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಇದರ ಒಂದು ಚುನಾವಣೆ ನಿಮಿತ್ತ ನಾವು ನಾಮಪತ್ರವನ್ನು ಸಲ್ಲಿಸಿದ್ದೇವೆ. ಸಮಾನ ಮನಸ್ಕರು ಅಂತಂದ್ರೆ ಎಲ್ಲರದು ವಿಚಾರ ಒಂದೇ ಇರುವಂತ ಸಚಿವರಾದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಇರ್ಬೋದು, ಕಿತ್ತೂರಿನ ಶಾಸಕರಾದಂಥ ಸಹೋದರ ಬಾಬಾ ಸಾಹೇಬ್ ಪಾಟೀಲ್ ಅವರು, ಖಾನಾಪುರ ಶಾಸಕರಾದಂಥ ಸಹೋದರ ವಿಠಲ್ ಹಲಗೇಕರ್ ಅವರು, ನಾವು ಮತ್ತೆ ಬೈಲಹೊಂಗಲ, ಧಾರವಾಡ ಎಲ್ಲ ನಾಯಕರ ಒಂದು ವೇದಿಕೆಯಲ್ಲಿ ಇವತ್ತು ಮಲಪ್ರಭಾ ಕಾರ್ಖಾನೆ ಪುನಶ್ಚೇತನ ಪ್ಯಾನೆಲ್ ಮಾಡಿ ಹದಿನೈದು ಜನರ ನಾಮಿನೇಷನ್ ಅನ್ನು ಮಾಡಿದ್ದೇವೆ. ಉದ್ದೇಶ ಇಷ್ಟ, ಈ ಒಂದು ಕಾರ್ಖಾನೆ ಹಲವಾರು ವರ್ಷ ಇತಿಹಾಸ ಉಳ್ಳಂತ ಕಾರ್ಖಾನೆ, ಈ ಭಾಗದ ರೈತರ ಒಂದು ಜೀವನಾಡಿ. ಒಂದು ಟೈಮ್ನಾಗ ಬಂಗಾರದ ಹೊಗೆ ಹಾಯ್ತಿತ್ತು, ಮಲಪ್ರಭಾ ಕಾರ್ಖಾನೆಯಲ್ಲಿ ಬಂಗಾರದ ಹೊಗೆ ಹಾಯ್ತಿತ್ತು. ಅತ್ಯಂತ ಪ್ರತಿಷ್ಠಿತ ಒಂದು ಸಂಸ್ಥೆ, ಅದರಲ್ಲಿ ವಿಶೇಷವಾಗಿ ಸಹಕಾರಿ ಸಂಸ್ಥೆ ಅಂತಂದ್ರೆ ರೈತರಿಗೆ ಅತ್ಯಂತ ನಿಕಟ ಮತ್ತು ರೈತರ ಸಂಸ್ಥೆ ಅದು. ಆ ಸಂಸ್ಥೆ ಉಳಿಬೇಕು ಅನ್ನುವಂಥ ಒಂದೇ ಏಕ ಉದ್ದೇಶದಿಂದ ಎಲ್ಲರೂ ನಾವು ಸಮಾನ ಮನಸ್ಥಿತಿಯಿಂದ ಇವತ್ತು ಪ್ಯಾನೆಲ್ ಮಾಡಿದ್ದೇವೆ. ಸಾಕಷ್ಟು ಜನ ರೈತರು, ಹದಿನೇಳು ಸಾವಿರ ಜನ ಮೆಂಬರ್ ಅದಾರ, ಅವರೆಲ್ಲರೂ ಒಳ್ಳೆಯ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಇವತ್ತು ನಾವು ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಈ ಒಂದು ಸಂಸ್ಥೆಯನ್ನ ಕಟ್ಟಿದಂತ ಎಲ್ಲ ನಮ್ಮ ಗುರು ಹಿರಿಯರಿಗೆ ವಂದಿಸಿ ಇವತ್ತು ನಾವು ನಾಮಪತ್ರವನ್ನು ಸಲ್ಲಿಸಿದ್ದೇವೆ. ಮುಂಬರುವಂಥ ದಿನದಲ್ಲಿ ಸರ್ಕಾರದಿಂದ ಈ ಒಂದು ಸಂಸ್ಥೆಗೆ ತರಬೇಕಾದಂಥ ಸವಲತ್ತುಗಳನ್ನು ತಂದು, ಏನು ಸಾಲದಲ್ಲಿ ಸಿಲುಕಿದೆ, ಸುಮಾರು ಎರಡ್ನೂರು ಕೋಟಿ ಮೇಲ್ಪಟ್ಟು ಈಗಾಗಲೇ ಸಂಸ್ಥೆ ಮೇಲೆ ಸಾಲ ಇದೆ. ಆ ಸಾಲ ಯಾವ ರೀತಿ ಆ ಸಾಲದಿಂದ ಸಂಸ್ಥೆಯನ್ನು ಹೊರಗೆ ತೆಗೆದುಕೊಂಡು ಬರಬೇಕು, ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತೇವೆ ಅಂತ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತೇವೆ.
ಈಗ ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಅಂದ್ರೆ ರಾಜಕೀಯವಾಗಿ ಒಂದು ಆ, ಒಂದು ದೊಡ್ಡ ಭವಿಷ್ಯ ಇದೆ ಸರ್. ಈ ಹಿಂದೆ ಬಾಬಾಗೌಡ ಪಾಟೀಲ್ ಅಂತ ಒಬ್ಬ ನಾಯಕರು ಕೇಂದ್ರ ಮಂತ್ರಿ ಆಗಿದ್ದರು. ಸೊ ಈಗ ಈ ಆ, ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಚುನಾವಣೆ ಗೆಲ್ಲುವ ಮುಂಚೆ ನೀವೇ ಅಧ್ಯಕ್ಷ ಅನ್ನುವಂಥ ಚರ್ಚೆ ಈಗ ಜನರಲ್ಲಿ ಕೇಳಿ ಬರ್ತಾ ಇದೆ. ಆ ನಾಯಕತ್ವ ವಹಿಸ್ತೀರಾ ಒಂದು ವೇಳೆ ಅಂತ ಅವಕಾಶ ಬಂದ್ರೆ?
ಇವತ್ತು ಪ್ಯಾನೆಲ್ ಮಾಡಿದ್ದೇವೆ. ಪ್ಯಾನೆಲ್ಗೆ ಎಲ್ಲ ಮುಖಂಡರಿದ್ದಾರೆ. ಫಸ್ಟು ನಮ್ಮ ಉದ್ದೇಶ ರೈತರ ಮನಸ್ಸನ್ನು ಗೆದ್ದು ಹದಿನೈದು ಜನರನ್ನ ಆರಿಸ್ಕೊಂಡ್ಬರ್ಬೇಕು, ಅದು ಫಸ್ಟ್ ಉದ್ದೇಶ. ತದನಂತರ ಮತ್ತೆ ಹಿರಿಯರು ಕೂಡ್ತಾರ. ಅದಕ್ಕೆ ಪ್ಯಾನೆಲ್ ಮಾಡಿದೇವು ಅಂತಂದ್ರೆ ಅದನ್ನ ಏಕನಾಯಕತ್ವ ಇರುವುದಿಲ್ಲ, ಎಲ್ಲರೂ ಕೂಡಿದಾಗ ಪ್ಯಾನೆಲ್ ಆಗಿರ್ತೈತಿ. ಮೊದ್ಲು ಹದಿನೈದು ಜನ ಆರಿಸಿ ಬರ್ಬೇಕು. ಹದಿನೈದು ಜನ ಆರಿಸಿದ್ಮ್ಯಾಗ ಮತ್ತೆಲ್ಲ ಮುಖಂಡರು ಸೇರ್ತಾರೆ. ಮುಖಂಡರು ಸೇರಿ ಯಾವ ನಿರ್ಧಾರ ತಗೋತಾರ ಆ ನಿರ್ಧಾರಕ್ಕೆ ನಾವೆಲ್ಲರೂ ಬದ್ಧಿರ್ತೀವಿ. ಉದ್ದೇಶ ಒಂದೇ, ಫ್ಯಾಕ್ಟ್ರಿ ಉಳಿಬೇಕು. ರೈತರು ಏನ್ ಆಸೆ ಇಟ್ಕೊಂಡಿದಾರ, ಹದಿನೇಳು ಸಾವಿರ ಜನ ಸದಸ್ಯರದಾರ, ಅವ್ರ ಆಸೆ ಎಲ್ಲ ಈ ಫ್ಯಾಕ್ಟ್ರಿ ಮ್ಯಾಗ ಭಾಳ ಐತಿ, ಅದನ್ನ ಕಾಪಾಡುವಂತ ಕೆಲಸ ಆಗ್ಬೇಕು. ಮತ್ತ
ನೀವು ಗೆದ್ರೆ ಒಳ್ಳೆ ಭವಿಷ್ಯ ಇದೆ ಫ್ಯಾಕ್ಟರಿಗೆ.
ನೋಡಿ, ಷೇರುದಾರರಿಗೆ ಏನ್ ಹೇಳ್ಬೇಕಪ್ಪ ಅಂತಂದ್ರ, ಈಗಾಗಲೇ ನಾವೆಲ್ಲ ಹಿರಿಯರು ಕೂಡಿ ಚರ್ಚೆ ಮಾಡಿ ಒಂದು ಪ್ರಣಾಳಿಕೆ ಮಾಡಿದೆವು. ಆ ಪ್ರಣಾಳಿಕೆಯನ್ನ ಇವತ್ತು ಸಾಯಂಕಾಲದವರೆಗೆ ಅಧಿಕೃತವಾಗಿ ಕೊಡ್ತೇವೆ. ಮುಖ್ಯಾಂಶಗಳಂತ ಅಂದ್ರ ಹದಿನೈದು ದಿವಸಕ್ಕೊಮ್ಮೆ ರೈತರ ಬಿಲ್ ಹಾಕ್ತೇವೆ. ನ್ಯಾಯಯುತವಾದ ಬಿಲ್, ಏನ್ ಆಜು ಬಾಜು ಫ್ಯಾಕ್ಟ್ರಿಗಳು ಏನ್ ಬಿಲ್ ಹಾಕ್ತಾರೋ ಅದ್ರ ಅದ್ರಂಗನ ನ್ಯಾಯಯುತವಾದ ಬಿಲ್ ಅನ್ನ ಹದಿನೈದು ದಿವಸಕ್ಕೊಮ್ಮೆ ಹಾಕ್ತೇವಿ. ಸುಮಾರು ಏಳ್ನೂರು ಜನ ಇದಕ್ಕ ಎಂಪ್ಲಾಯೀಸ್ ಇದಾರ. ಈ ಫ್ಯಾಕ್ಟ್ರಿ ನಂಬ್ಕೊಂಡ ಏಳ್ನೂರು ಜನ ಅಂತಂದ್ರೆ ಏಳ್ನೂರು ಕುಟುಂಬ. ಆ ಏಳ್ನೂರು ಕುಟುಂಬಕ್ಕ ಮಂತ್ಲಿ ಮಂತ್ಲಿ ನ್ಯಾಯಯುತವಾಗಿ ಅವ್ರಿಗೆ ಸ್ಯಾಲ್ರಿ ಮಾಡ್ತೇವೆ. ಮತ್ತ ಏನಿ ಹದಿನೇಳು ಸಾವಿರ ಜನ ಸದಸ್ಯರದಾರ, ಆ ಸದಸ್ಯರಿಗೆ ಒಂದು ಆರೋಗ್ಯ ವಿಮೆಯನ್ನ ಕೂಡ ನಾವು ಮಾಡಿಸ್ಕೊಡ್ತೀವಿ. ತದನಂತರ ಕ್ರಷಿಂಗ್ ಕೆಪಾಸಿಟಿಯನ್ನ ಅಧಿಕ ಮಾಡ್ಬೇಕು. ಯಾಕಪ್ಪ ಅಂತಂದ್ರೆ ಬೇಡಿಕೆ ಇರೋದು ಇರುವಂತ ಕ್ರಷಿಂಗ್ ಕೆಪಾಸಿಟಿಯನ್ನ ಜಾಸ್ತಿ ಮಾಡ್ಬೇಕು. ಬರುವಂತ ದಿನದಲ್ಲಿ ಕ್ರಷಿಂಗ್ ಕೆಪಾಸಿಟಿ ಜಾಸ್ತಿ ಮಾಡ್ತೇವೆ. ನೂತನ ತಂತ್ರಜ್ಞಾನವನ್ನು ಬಳಸಿಕೊಂಡು ಇಲ್ಲಿ ಕೋ ಜನರೇಷನ್ ಮಾಡ್ಬೇಕು. ಯಾಕಪ್ಪ ಅಂತಂದ್ರೆ ಈ ಸಂಸ್ಥೆ ಉಳಿಬೇಕಂತಂದ್ರೆ ಕೋ ಜನರೇಷನ್ ನಮಗೆ ಅತ್ಯವಶ್ಯಕ ಐತಿ. ಕೋ ಜನರೇಷನ್ ಮಾಡ್ತೀವಿ. ಆಮೇಲೆ ಶಾಸಕರು ಇರ್ಬೋದು, ಸಚಿವರು ಇರ್ಬೋದು, ಸರ್ಕಾರ ಸವಲತ್ತುಗಳನ್ನ ತೆಗೆದುಕೊಂಡು ಬಂದ ಇಲ್ಲಿ ಡಿಸ್ಟಿಲರಿ ಆಲ್ರೆಡಿ ಐತಿ, ಆ ಡಿಸ್ಟಿಲರಿಯನ್ನ ಉನ್ನತೀಕರಣ ಮಾಡ್ತು. ಅದ್ರ ಜೊತೆಗೆ ಹಿಂದಿನ ಹಿರಿಯರು ಇಲ್ಲೊಂದು ಸಾಲಿನೂ ಸ್ಥಾಪನೆ ಮಾಡಿದ್ದಾರೆ. ಈಗ ಸಾಲಿ ಬಂದಾಗೈತಿ, ಆ ಸಾಲಿನೂ ವಾಪಸ್ ಚಾಲೂ ಮಾಡ್ತು. ಅದ್ರ ಜೊತೆಗೆ ಬಂಡೆಮ್ಮ ದೇವಿ ಏನು ಇಲ್ಲೆಲ್ಲ ಆರಾಧ್ಯ ದೈವ, ಆ ಫ್ಯಾಕ್ಟ್ರಿನ ಇವತ್ತು ಉಳಿಸಿ ಜೀವಂತ ಇಟ್ಟಿದ್ದಾಳಂದ್ರ ಬಂಡೆಮ್ಮ ದೇವಿ. ಆ ಆಶೀರ್ವಾದ ಫ್ಯಾಕ್ಟ್ರಿ ಮ್ಯಾಗ ಭಾಳ ಐತಿ. ಆ ಬಂಡೆಮ್ಮ ದೇವಿ ಸನ್ನಿಧಾನದಲ್ಲಿ ಒಂದು ಕಲ್ಯಾಣ ಮಂಟಪ ಐತಿ. ಅದನ್ನ ಇನ್ನೂ ಸುಧಾರಣೆ ಮಾಡಿ ರೈತರಿಗೆ, ಬಡ ರೈತರಿಗೆ ತಮ್ಮ ಮಕ್ಕಳ ಒಂದು ವಿವಾಹವನ್ನ ಮಾಡ್ಕೊಳ್ಳಿಕ್ಕೆ ಆ ಕಲ್ಯಾಣ ಮಂಟಪವನ್ನ ಇನ್ನೂ ಸುಧಾರಣೆ ಮಾಡ್ತೀವಿ. ಇನ್ನೂ ಸಾಕಷ್ಟು ಯೋಜನೆಗಳನ್ನ ಹಾಕೊಂಡಿದ್ದೇವೆ. ಅದನ್ನೆಲ್ಲ ಪ್ರಣಾಳಿಕೆ ಮೂಲಕ ಎಲ್ಲ ಹಿರಿಯರ ಸಮ್ಮುಖದಲ್ಲಿ ನಾವು ಪ್ರಣಾಳಿಕೆ ರಿಲೀಸ್ ಮಾಡ್ತೀವಿ.
ಅದು ಗತ ವೈಭವ ಮರುಕಳಿಸುತ್ತಾ ಅಂತ ಮೊದಲು ಹೇಗಿತ್ತು ಗತ ವೈಭವ?
ಈಗಾಗಲೇ ಶಾಸಕರು ಹೇಳಿದಾರು, ನಾವು ಹೇಳಾಕತ್ತೀವಿ, ಬಂಗಾರದ ಹೊಗೆ ಆಯ್ತಿತ್ತು ಒಂದ್ ಕಾಲದಾಗ. ಆ ಗತ ವೈಭವವನ್ನ ವಾಪಸ್ ತರ್ಲಿಕ್ಕೆ ನಾವೆಲ್ಲ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀವಿ. ರೈತ ಬಾಂಧವರು ನಮ್ಮ ಮೇಲೆ ವಿಶ್ವಾಸ ಇಟ್ಟ ನಮ್ಮ ಏನ್ ಪ್ಯಾನಲ್ ಐತಿ, ಹದಿನೈದು ಜನರ ಪ್ಯಾನಲ್ ಐತಿ, ಅದಕ್ಕೆಲ್ಲರೂ ತಾವು ಆಶೀರ್ವಾದ ಮಾಡ್ಬೇಕು. ಮತ ಹಾಕುವ ಮೂಲಕ ಇದೇ ಬರುವ ಇಪ್ಪತ್ತೆಂಟನೇ ತಾರೀಕಿನಂದು ನಮ್ಮ ಹದಿನೈದು ಹದಿನೈದು ಪ್ಯಾನಲ್ಗ ಎಲ್ಲಾ ರೈತ ಬಾಂಧವರು ಮತ ಹಾಕಿ ನಮ್ಮನ್ನ ಆರಿಸಿ ಕಳಿಸ್ಬೇಕು. ಎಲ್ಲಾರು ಸೇರ್ಕೊಂಡ ಈ ಗತ ವೈಭವವನ್ನ, ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಗತ ವೈಭವವನ್ನ ವಾಪಸ್ ತಗೊಂಡು ಬರ್ತವಂತ ನಿಮ್ಮಲ್ಲಿ ಹೇಳಿಕ್ ಬಯಸ್ತೀನಿ.
ಸರ್, ಈಗ ಒಂದೇನಂತಂದ್ರೆ, ಈಗ ನಿಮ್ಮ ವಿರೋಧಿ ಪ್ಯಾನಲ್ನವರು ಈ ಹಿಂದೆ ಕ- ಕಾರ್ಖಾನೆ ಸಂಕಷ್ಟದಲ್ಲಿದ್ದಾಗ ಮತ್ತು ಸಾಲದ ಸುಳಿಯಲ್ಲಿ ಸಿಕ್ಕಾಗ, ಲಾಕೌಟ್ ಆಗುವಂತ ಇದ್ದಾಗ ಕೂಡ ಇದ್ರ ಬಗ್ಗೆ ಯಾರು ಧ್ವನಿ ಎತ್ತಲಿಲ್ಲ. ಈಗ ಯಾಕೆ ಬರ್ತಾ ಇದ್ದಾರೆ ಅನ್ನುವಂಥ.
ನೋಡ್ರಿ, ಸುಮಾರು ಒಂದ್ ತಿಂಗಳದಿಂದ ಒಂದ್ ತಿಂಗಳ ಎರಡು ತಿಂಗಳ ಆತು ನಾವು ಕ್ಷೇತ್ರದಾದ್ಯಂತ ಸರ್ವೆ ಮಾಡಿಸಿದ್ವಿ. ಸರ್ವೆ ಮಾಡಿಸಿ ಎಲ್ಲಾ ಮೆಂಬರ್ ಇರ್ಬೋದು, ರೈತರ ಅಭಿಪ್ರಾಯ ಕೇಳಿದ್ವಿ. ಸದ್ಯದ ಪರಿಸ್ಥಿತಿ ಹಿಂಗೈತಿ, ಎರಡ್ನೂರು ಕೋಟಿ ರೂಪಾಯಿ ಸಾಲ ಐತಿ. ಅಲ್ಲಿಗೆ ಸದ್ಯ ಯಾವುದೂ ರೀತಿಯ ಕಾರ್ಖಾನೆ ಪ್ರಾರಂಭ ಮಾಡ್ಲಿಕ್ಕೆ ಯಾವುದೇ ರೀತಿ ಬಂಡವಾಳ ಇಲ್ಲ. ಈ ರೀತಿ ಪರಿಸ್ಥಿತಿ ಐತಿ. ಇದನ್ನ ಉಳಿಸ್ಬೇಕು, ಈ ಸಂಸ್ಥೆ ಉಳಿಸ್ಬೇಕಂತಂದ್ರೆ ನಿಮ್ಮ ಅಭಿಪ್ರಾಯ ಎಸ್ ಅಂತಂದ್ರೆ ನಾವು ಪ್ಯಾನಲ್ ಮಾಡ್ತೇವಂತ ಎಲ್ಲಾ ಹದಿನೇಳು ಸಾವಿರ ಮೆಂಬರ್ ಪ್ಯಾನಲ್ ಮಾಡಿದ್ವು ನಾವು. ಆ ಅಭಿಪ್ರಾಯ ಸಂಗ್ರಹ ಮಾಡಿದ್ವು. ಆ ಜನರ ಅಭಿಪ್ರಾಯ ಬಂದ ಮೇಲೆ ಸಂಸ್ಥೆಯನ್ನು ಉಳಿಸ್ಬೇಕಂತ ಏಕೈಕ ಒಳ್ಳೆಯ ಉದ್ದೇಶದಿಂದ ಈಗ ನಾವು ಇದ್ರೊಳಗೆ ಬಂದೆವು. ಬೇರೆದವ್ರು ಏನ್ ಮಾತಾಡ್ತಾರೋ ಅದಕ್ಕೆ ಈಗ ನಾವು ಉತ್ತರಿಸ್ಲಿಕ್ಕೆ ಹೋಗುದಿಲ್ಲ. ಹಿಂದೆ ಯಾರು ಏನ್ ಮಾಡಿದಾರೋ ಅದ್ರ ಬಗ್ಗೆನೂ ಮಾತಾಡಕ್ ಹೋಗುದಿಲ್ಲ. ನಾವೇನ್ ಮಾಡ್ಬೇಕು, ಸಂಸ್ಥೆ ಹೆಂಗ್ ಉಳಿಸ್ಬೇಕು ಅಷ್ಟೇ ಮಾತಾಡ್ತೀವಿ.
ಈಗ ಸ- ಸಂಸ್ಥೆ ಮುಳುಗಿಸುವ ಮಟ್ಟಿಗೆ ಕೆಲವೊಂದಿಷ್ಟು ಅವ್ಯವಹಾರಗಳು ನಡೆದು ಬಿಟ್ಟಿದ್ದಾವೆ. ಸೊ ಅದು ರೈತರ ಒತ್ತಾಯ ಇದೆ, ಅಲ್ಲಿ ಇದ್ದಂತ ಏನ್ ಅವ್ಯವಹಾರ ಆಗಿದಾವೆ ಅದನ್ನ ಆ, ತನಿಖೆ ಮಾಡ್ಬೇಕು, ಯಾರು ದುಡ್ಡು ಹೊಡೆದಿದ್ದಾರೆ ಅವ್ರನ್ನ ಜೈಲಿಗೆ ಕಟ್ಟುವಂತ ಕೆಲಸ ಮಾಡ್ಬೇಕು ಅನ್ನೋದು.
ಇಲ್ಲ ಇಲ್ಲ
ನೋಡ್ರಿ, ತನಿಖೆ ತನಿಖೆ
ಈಗಾಗಲೇ ತನಿಖೆ ಪ್ರಕ್ರಿಯೆ ಸ್ಟಾರ್ಟ್ ಐತೆ, ಬರ್ತೈತೆ ಹೊರಗೆ. Definitely it will come. Who are have done, they will be punished. ಮತ್ತೆ ಅದನ್ನ ಅದ್ರ ಬಗ್ಗೆ ಏನ್ ಮಾಡೋದು ಸರ್? ತನಿಖೆ ನಡೆಯುವ ಮುಂದೆ ನಾವೇನ್ ಮಾತಾಡೋದಿಲ್ಲ.
ಆಮೇಲೆ ವಿಠಲ್ ಹಲಗೇಕರ್ ಅವರು, ಕಿತ್ತೂರಿನ ಬಾಬಾ ಸಾಹೇಬ್ ಪಾಟೀಲ್ ಅವರು, Cahnnaraj Hattiholi ಅವರು ಇರ್ಬೋದು, ಸಚಿವರಾದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಇರ್ಬೋದು, ಮತ್ತು ಜಿಲ್ಲೆ ಎಲ್ಲ ನಮ್ಮ ನಾಯಕರು ಇದಕ್ಕೆ ನಮಗೆ ಬೆಂಬಲ ಕೊಟ್ಟಿದ್ದಾರೆ.
ಲಕ್ಷ್ಮೀ ಮೇಡಮ್ ಅವರು ಮೃಣಾಲ್ ಹೆಬ್ಬಾಳ್ಕರ್
ಅವರೆಲ್ಲರ ಸಮೂ ಸಂಯುಕ್ತ ಸಂಯುಕ್ತ ನಾಯಕತ್ವದಲ್ಲಿ ನಾವು ಈ ಕಾರ್ಖಾನೆಯನ್ನ ಎಲೆಕ್ಷನ್ ಮಾಡ್ತೀವಿ.
ನಾಮಿನೇಷನ್
ರೈತರ ಆಶೀರ್ವಾದ ಮಾಡಿ ಅದ್ರ ಮುಂದೆ ನಡೆಸ್ಕೊಂಡು ಹೋಗ್ತೀವಿ.
ನಾಮಿನೇಷನ್ ಲಕ್ಷ್ಮೀ ಮೇಡಮ್ ಅವರು ಬರ್ಬೇಕಿತ್ತ ಅಥವಾ?
ಇಲ್ಲ, ಅವರು ಪೂರ್ವ ನಿಯೋಜಿತ ಕಾರ್ಯಕ್ರಮದಿಂದ ಚೆನ್ನೈದಾಗ ಅದಾರ. ಅವ್ರ ಟಿಪಿ ತಾವು ನೋಡ್ಬೋದು, ಚೆನ್ನೈದಲ್ಲಿದ್ದಾರೆ ಪೂರ್ವ ನಿಯೋಜಿತ ಕಾರ್ಯಕ್ರಮದಿಂದ. ಅದಕ್ಕೆ ಅವ್ರು ಬಂದ ತಕ್ಷಣ ಸೋಮವಾರ ದಿವಸದ ಎಲ್ಲರೂ ಇನ್ನೊಂದ್ಸಲ ಕೂಡ್ಕೊಂಡ ಒಂದ್ ಪ್ರೆಸ್ ಮೀಟ್ ಮಾಡ್ತೀವಿ, ಸಭೆಗಳನ್ನು ಮಾಡ್ತೀವಿ. Thank you.